ಹಲೋ ಎಲ್ರಿಗೂ ನಮಸ್ಕಾರ, welcome back to Pranjalireddy YouTube channel. ಇವತ್ತು ನಾನು ಮಾಡ್ತಿರೋ ವ್ಲಾಗ್ ನೀವು ನೋಡಿರ್ತೀರಾ, ಲೇಡೀಸ್ ಹಾಸ್ಟೆಲ್, free hostel. ಇವತ್ತು ನನಗೆ ಒಂದು ವಿಚಾರ ತಿಳಿದಿರೋದು ಏನಂದರೆ, ಬೆಂಗಳೂರಲ್ಲಿ ಟೋಟಲ್ ಇಪ್ಪತ್ತ್ಮೂರು ಫ್ರೀ ಹಾಸ್ಟೆಲ್ಸ್, ಅದು ಬರೀ ಗರ್ಲ್ಸ್ಗೆ ಇರೋದು. ನಾನು ಇವಾಗ ತಾನೇ ನನಗೆ ಒಬ್ಬರು ವಾಟ್ಸಪ್ಪಲ್ಲಿ ಹಾಕಿರೋದು. ತುಂಬ ಜನ ಡಿ ಎಮ್ ಮಾಡಿದರು ಪ್ರೀವಿಯಸ್ ವೀಡಿಯೋ ಒಂದು ಆರ್ಮಿ ನೋಟಿಫಿಕೇಷನ್ ಬಗ್ಗೆ ಮಾಡಿದ್ದಕ್ಕೆ. ಅವ್ರು ಹೇಳಿದ್ರು ನೀವೇನಾದರೂ ಇನ್ಫಾರ್ಮೇಷನ್ ವೀಡಿಯೋ ಮಾಡಿ, ಸ್ವಲ್ಪ ನಮಗೂ ಹೆಲ್ಪ್ ಆಗುತ್ತೆ ಅಂತ. ಸೊ ಅದಕ್ಕೆ ನಾನಿದು ಈ ವಿಡಿಯೋ ಅದು ಬೆಸ್ಟ್ ಅಂತ ಅನ್ನಿಸ್ತು ಫಾರ್ ಲೇಡೀಸ್. ಸೊ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಕೊಡ್ತಾಯಿದ್ದೀನಿ, ಪೂರ್ತಿಯಾಗಿ ವ್ಲಾಗ್ ನೋಡಿ ಆಯಿತಾ, ಸ್ಕಿಪ್ ಮಾಡಬೇಡಿ ಎಲ್ಲೂ ಕೂಡ. ನನ್ನ ನಾನು ಅಂದ್ಕೊಂಡಿರೋ ಥರ ನಾನು ಬೆಂಗಳೂರಿಗೆ ಬಂದಮೇಲೆ ಯಾವುದಾದ್ರೂ ಒಂದು ಪಿ ಜಿಲಿ ಅಥವಾ ಮನೇಲಿ ಇರಬೇಕಂದ್ರೆ ತುಂಬಾ ಕಷ್ಟ. ಯಾಕಂದರೆ ಲೈಕ್ ಇವಾಗ ಪಿ ಜಿಗೆ ಹೋದರೆ ಫೈವ್ ಟು ಟೆನ್ ಕೆ ಕಟ್ಟಲೇಬೇಕು, ತಿರ್ಗಾ ಅಡ್ವಾನ್ಸ್ ಕಟ್ಟಬೇಕು. ಅದಾದಮೇಲೆ ಮನೇಲಿದ್ದರೆ ಮನೆ ಮಾಡ್ಕೊಳ್ಳೋಕ್ಕೆ ಅದನ್ನೆಲ್ಲ ಮೇಂಟೈನ್ ಮಾಡೋಕ್ಕೆ ಕಷ್ಟ, ಅಡ್ವಾನ್ಸ್ ಕೊಡೋಕ್ಕೆ ಕಷ್ಟ. ಮತ್ತು ಬೆಂಗಳೂರಲ್ಲಿ ಕಡಿಮೆ ದುಡ್ಡಿಗೆ ಮನೆ ಸಿಗೋದಂತೂ ಇನ್ನೂ ಕಷ್ಟ. ನಮ್ಗೆ ಒಳ್ಳೆಯ ವಾತಾವರಣದಲ್ಲಿ ಸಿಗಬೇಕಂದ್ರೆ ಆಗೋದೇ ಇಲ್ಲ. ಸೊ ಅದಕ್ಕೆ ಹಾಸ್ಟೆಲ್ is best ಅಂತ ನನಗನ್ಸೋದು. ನನಗೂ ಕೂಡ ಈ ಹಾಸ್ಟೆಲ್ ಬಗ್ಗೆ ಇವತ್ತೇ ಗೊತ್ತಾಗಿರೋದು, ಇಲ್ಲಾಂದರೆ ನಾನು ಕೂಡ ಮುಂಚೆ ಅಪ್ಲಿಕೇಶನ್ ಹಾಕ್ತಾಯಿದ್ದೆ. ಯಾವ ಹಾಸ್ಟೆಲು ಅಂತ ಹೇಳಿದ್ರೆ, ಕರ್ನಾಟಕ ವೀರಶೈವ ವಿದ್ಯಾಭಿವೃದ್ಧಿ ಸಂಸ್ಥೆಯ ವೀರ ವಿರಾಗಿಣಿ ಅಕ್ಕನವರ ಉಚಿತ ಪ್ರಸಾದ ನಿಲಯ. ಇದು ಬಂದುಬಿಟ್ಟು ಬೆಂಗಳೂರು ರಾಜಾಜಿನಗರ್ ಥರ್ಡ್ ಬ್ಲಾಕಲ್ಲಿರುತ್ತೆ. ಇದ್ರದ್ದು ಮೇನ್ ಬ್ರಾಂಚ್ ಬಂದುಬಿಟ್ಟು ಗಾಂಧಿನಗರಲ್ಲಿದೆ. ಇದಕ್ಕೆ ಅಪ್ಲಿಕೇಶನ್ಸ್ ಟೈಮಿಂಗ್ ಬಂದು ಜೂನ್ ಮತ್ತು ಜುಲೈಯಲ್ಲಿ ಸ್ಟಾರ್ಟ್ ಆಗುತ್ತೆ. ಇದರಲ್ಲಿ ನೀವು ಅಪ್ಲಿಕೇಶನ್ ಫಿಲ್ ಮಾಡಿ ಹಾಕ್ಬೋದು. ಅದಾದಮೇಲೆ ಕೆಲವೊಂದು ರಿಸ್ಟ್ರಿಕ್ಷನ್ಸ್ ಹೇಳ್ತಾರೆ, ಅದಾದಮೇಲೆ ಒಂದು ಸ್ವಲ್ಪ ಇಂಟರ್ವ್ಯೂ ಇರುತ್ತೆ. ಅದಾದಮೇಲೆ ನೀವು ಪದವೀಧರರು, ಈ ಕೆಳಗಿನ ಪದವೀಧರರಿಗೆ ನೀವು ಏನಾದರೂ ಆಯ್ಕೆ ಇದ್ದರೆ ನಿಮ್ಮನ್ನು ಖಂಡಿತವಾಗ್ಲೂ ಆ ಒಂದು ಹಾಸ್ಟೆಲಲ್ಲಿರೋಕ್ಕೆ ನಿಮಗೆ ಫೆಸಿಲಿಟಿ ಇರುತ್ತೆ. ಯಾವ್ಯಾವ ಪದವೀಧರರಿಗೆ ಅಂದರೆ ಪಿ ಯು ಸಿ ಆಗಿರ್ಬೋದು, B S C, B com, B A, B B A, B com ಮತ್ತು L L B five years ಮಾಡೋರ್ಗೂ ಆಗಿರ್ಬೋದು, ಕಾಂಪಿಟೇಟಿವ್ ಆಗಿರ್ಬೋದು, ಡಿಪ್ಲೊಮೊ, ಆಮೇಲೆ ಪ್ಯಾರಾಮೆಡಿಕಲ್ ಮಾಡ್ತಾರೆ. ಎಲ್ಲ ರೀತಿಯಾದಂಥ ಪದವಿ ಕಾಲೇಜ್ ಓದ್ತಿರ್ತಾರಲ್ವ, ಅಂಥ ಹುಡುಗಿರಿಗೆ ಇದೊಂದು ಉಪಯುಕ್ತನ ಅಂತಲೇ ಹೇಳ್ಬೋದು. ಟೋಟಲ್ ಇಪ್ಪತ್ತ್ಮೂರರ ಇಪ್ಪತ್ತ್ಮೂರು ಹಾಸ್ಟೆಲ್ಸಲ್ಲಿ ಇದು ಬೆಸ್ಟ್ ಹಾಸ್ಟೆಲ್ ಅಂತಲೇ ಹೇಳ್ಬೋದು. ರಾಜಾಜಿನಗರ್ ಥರ್ಡ್ ಬ್ಲಾಕಲ್ಲಿರೋದು. ಅಂದರೆ ಎಷ್ಟೇ ನಾವು ಎಂಥ ಹಾಸ್ಟೆಲ್ ನಾನು ಐವತ್ತು ಸಾವಿರ ಕೊಟ್ಬಿಟ್ಟು ನಾನು ನನ್ನ ಮನೇಲಿ ಇರ್ತೀನಿ ಅಥವಾ ಪಿ ಜಿಲಿ ಇರ್ತೀನಿ ಅಂದರೂ ಕೂಡ ಅಲ್ಲಿ ನಮ್ಗೆ ಒಂದು ಪ್ರಾಬ್ಲಮ್ ಇದ್ದೇ ಇರುತ್ತಲ್ವ. ಸೇಫ್ಟಿ ಪ್ರಾಬ್ಲಮ್ ಆಗಿರ್ಬೋದು ಅಥವಾ ಊಟದ ಪ್ರಾಬ್ಲಮ್ ಆಗಿರ್ಬೋದು, ಫೆಸಿಲಿಟಿ ಏನಾದರೂ ಒಂದಲ್ಲ ಒಂದು ಪ್ರಾಬ್ಲಮಿಂದ ಇದ್ದೇ ಇರುತ್ತೆ ಒಂದು ಪಿ ಜಿ. ಯಾವುದು ಪರ್ಫೆಕ್ಟ್ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ನಾನು ಮಿನಿಮಮ್ ಮಿನಿಮಮ್ ನಾಲ್ಕು ಪಿ ಜಿ ಚೇಂಜ್ ಮಾಡಿದ್ದೀನಿ ಇವಾಗ ನಂತರ ಮನೇಲಿರೋದು. ಸೊ ಅದಕ್ಕೆ ಹೇಳ್ತಾ ಇರೋದು, ಬೆಂಗಳೂರಲ್ಲಿ ಒಂದು ಮನೆ ಮಾಡಿಕೊಂಡು ಇರೋದು ಸಹ ತುಂಬ ಕಷ್ಟ. ಯಾಕಂದರೆ ಮನೆ ಮಾಡಬೇಕು, ಅದ್ರ ಎಕ್ಸ್ಪೆನ್ಸ್ ನೋಡ್ಕೊಳ್ಬೇಕು, ಬಾಡಿಗೆ ಕಟ್ಟಬೇಕು, ಆಮೇಲೆ ನಾವೇನಾದರೂ ದುಡಿತಾ ಇದ್ದರೆ ಮಾತ್ರನೇ ಇರೋಕ್ಕಾಗೋದು. ಇಲ್ಲಿ ಬೆಂಗಳೂರಲ್ಲಿ ಮನೆ ಮಾಡಿಕೊಂಡು ತುಂಬ ಕಷ್ಟ ಇದೆ ಜೀವನ. ಅದಂತೂ ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯೋಕ್ಕೆ ಬಂದಿರತಕ್ಕಂಥ ಅಭ್ಯರ್ಥಿಗಳಿಗೆ ಈ ಕಡೆ ಓದ್ಕೊಂಡು ಪಿ ಜಿಲಿರೋಕೆ ಸ್ವಲ್ಪ ಕಷ್ಟ ಇರುತ್ತೆ. ಯಾಕಂದರೆ ಪಿ ಜಿಲಿ ಕೆಲವೊಂದು ರೂಲ್ಸ್ ಇರುತ್ತೆ. ಅಂದರೆ ಈ ನೈಟ್ ಒಂದು ten o'clock eleven thirty ಅಷ್ಟರಲ್ಲಿ ಬಂದುಬಿಡಬೇಕು, ಮಾರ್ನಿಂಗ್ ಆಮೇಲೆ ಇಷ್ಟು ಗಂಟೆಗೆ ಗೇಟ್ ಓಪನ್ ಮಾಡ್ತೀವಿ, ಅಂದರೆ ಹಾಸ್ಟೆಲಲ್ಲಿ ಇರಲ್ಲ ಅಂತಲ್ಲ, ಬೆಸ್ಟ್ ದುಡ್ಡು ಕೊಟ್ಬಿಟ್ಟು ನಾವು ಈ ಥರ ಒಂದು ಫೆಸಿಲಿಟಿಯಲ್ಲಿ ಇರೋದಕ್ಕಿಂತ ದುಡ್ಡು ಕೊಡದೆ ಈ ಥರ ಫೆಸಿಲಿಟಿಯಲ್ಲಿ ಇರೋದು ಬೆಸ್ಟ್ ಅಂತ ನನಗನ್ಸೋದು. ಸೊ ನೋಡಿ, ಪ್ರತಿಯೊಬ್ಬ ಹುಡುಗಿರು ಈ ಒಂದು ವಿಡಿಯೋ ನೋಡಲೇಬೇಕಾದಂಥದ್ದು. ಅಂದರೆ ನಿಮ್ಮ if in case ನೀವೇನಾದರೂ ನಂಗೆ ಪಿ ಜಿಲಿ ಮನೇಲಿ ಇಷ್ಟ ಇಲ್ಲ, ನಮಗೂ ಒಂದು ಒಳ್ಳೆ ಹಾಸ್ಟೆಲ್ ಸೇರಬೇಕು ಅಂತ ಆಸೆ ಇದ್ದರೆ ಇದು ಒಂದು ಬೆಸ್ಟ್ ಹಾಸ್ಟೆಲ್ ಅಂತಲೇ ಹೇಳ್ಬೋದು. ನೀವು ನಿನ್ನೆ ನೋಡಿರ್ಬೋದು ಪೇಪರಲ್ಲಿ, ಲೈಕ್ ಯೂನಿವರ್ಸಿಟಿಯಲ್ಲಿ ಆದಂಥ ಘಟನೆ, ಯೂನಿವರ್ಸಿಟಿ ಮಹಿಳಾ ಹಾಸ್ ಹಾಸ್ಟೆಲಲ್ಲಿ ಕೆಲವೊಂದು ದುರ್ಘಟನೆ ನಡೀತು ಒಂದು, ಅದ್ರ ಬಗ್ಗೆ ನಾನು ಹೇಳಲ್ಲ ಅಷ್ಟೊಂದು. ಅದೇ ಥರ ಎಲ್ಲ ಹಾಸ್ಟೆಲು ಇರುತ್ತೆ ಅಂತ ಅಂದ್ಕೊಳ್ಬಾರ್ದು, ಅದು ನಮ್ಮ ಮೈಂಡ್ಸೆಟ್ ಅಷ್ಟೇ. ಇದು ನನ್ನ ಒಬ್ಬರು ಸೀನಿಯರು ಸಹ ಈ ಹಾಸ್ಟೆಲಲ್ಲಿರೋದು. ನಾನು ಇದ್ರ ಬಗ್ಗೆ ಕೇಳಿದ ಮೇಲೆ ನಾನು ವೀಡಿಯೋ ಮಾಡ್ತಾ ಇರೋದು. ತುಂಬ ಒಳ್ಳೆಯ ಹಾಸ್ಟೆಲ್ ಅಂತಲೇ ಹೇಳಿದ್ರು. ಬಟ್ ಕೆಲವೊಂದು ರೂಲ್ಸ್ ಇರುತ್ತೆ ಹಾಸ್ಟೆಲ್ ಅಲ್ವಾ, ಯಾಕಂದರೆ ಫ್ರೀ ಆಗಿದ್ಕೊಂಡು ಅವ್ರನ್ನ ಎಲ್ಲ ಇನ್ಚಾರ್ಜ್ ತೊಗೊಳ್ಬೇಕಂದ್ರೆ ಸ್ವಲ್ಪ ಕಷ್ಟ ಇರುತ್ತೆ, ಸ್ವಲ್ಪ ರೂಲ್ಸ್ ಇರುತ್ತೆ. ಬಟ್ ಬೆಸ್ಟ್ ಅಂತ ನನಗನ್ಸೋದು, ಅಂದರೆ ವರ್ಕ್ ಮಾಡೋರಿಗೆ ಓದೋರ್ಗೂ ಬೆಸ್ಟ್ ಇದು. ಸೊ ನೋಡಿ, ಟೋಟಲ್ ಇಪ್ಪತ್ತ್ಮೂರು ಹಾಸ್ಟೆಲ್ಸ್ ಇದೆ. ಅದ್ರ ಬಗ್ಗೆ ನಾನು ನೆಕ್ಸ್ಟ್ ಬ್ಲಾಗ್ಸಲ್ಲೂ ಸಹ ಹೇಳ್ತೀನಿ. ಮೇನ್ ಹಾಸ್ಟೆಲ್ ಬಂದು ರಾಜ ರಾಜಾಜಿನಗರ್ ಥರ್ಡ್ ಬ್ಲಾಕಲ್ಲಿ ನಾನು ಇವಾಗ ಹೇಳ್ತಾ ಇರೋದು. ಮೇನ್ ಬ್ರಾಂಚ್ ಬಂದು ಗಾಂಧಿನಗರ್ ಹತ್ರ ಇದೆ. ಸೊ ಇಷ್ಟೇ ಗೈಸ್, ಪ್ರತಿ ವರ್ಷವೂ ಜೂನ್ ಜುಲೈಯಲ್ಲಿ ಈ ಅಪ್ಲಿಕೇಶನ್ನ ಬಿಡ್ತಾರೆ. ನೀವು ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಅಥವಾ ಈ ದಿನಗಳಲ್ಲಿ ಯೂನಿ ಅಂದರೆ ಯೂನಿವರ್ಸಿಟಿ ಆಗಿರ್ಬೋದು, ಯಾವುದೇ ಯಾವುದೋ ಯೂನಿವರ್ಸಿಟಿಲಿ ಓದ್ತಿರ್ತಾರೆ, ಅವ್ರಿಗೆ ಹಾಸ್ಟೆಲ್ ಹುಡುಕ್ತಾ ಇರ್ತಾರೆ, ಹಾಸ್ಟೆಲಲ್ಲಿ ಸಿಗಲ್ಲ ವೇಕೆನ್ಸಿ, ಇದ್ದರೂ ಸಹ ಅದು ಇದು ಅಂತ ಹೇಳಿ ಕಳಿಸ್ಬಿಡ್ತಾರೆ. ನಾನು ನೋಡಿದ ಪ್ರಕಾರ ನನ್ನ ಫ್ರೆಂಡ್ಸು ಇದ್ದಾರೆ. ಸೊ ಅದಕ್ಕೆ ಇದೊಂದು ಬೆಸ್ಟ್ ಆಪರ್ಚುನಿಟಿ ನೋಡ್ಕೊಳ್ಳಿ. ಗಾಂಧಿನಗರಲ್ಲಿದೆ ಮೇನ್ ಬ್ರಾಂಚು, ಹೋಗ್ಬಿಟ್ಟು ಜಾಯ್ನ್ ಆಗಿ. Thank you.